ಇನ್ನು ಮನೆ ಗೃಹ ಪ್ರವೇಶಕ್ಕೆ ಶಾಲಾ ಕ್ರೀಡಾಂಗಣದಲ್ಲಿ ರಸ್ತೆ ನಿರ್ಮಾಣ ಮಾಡಲಾಗ್ತಾ ಇದೆ. ಕಾಂಗ್ರೆಸ್ ಕಾರ್ಯಕರ್ತನ ಮನೆ ಗೃಹ ಪ್ರವೇಶ ಅದು, ಅದಕ್ಕಾಗಿ ಜಾಗ ಕಬಳಿಕೆ. ಪ್ರಮೋದ್ ಅಕ್ರಮದ ಆಟಕ್ಕೆ ವಿಲೇಜ್ ಅಕೌಂಟೆಂಟ್ನ ಸಾಥ್ ಕೂಡ ಸಿಕ್ಕಿದೆ. Kadur ತಾಲೂಕಿನ ಹಡಗಲಿಯಲ್ಲಿ ಕೈ ಕಾರ್ಯಕರ್ತನ ದರ್ಪ. ವಿದ್ಯಾರ್ಥಿಗಳು, ಪೋಷಕರು ಜೆಸಿಬಿಗೆ ಅಡ್ಡಗಟ್ಟಿ ಪ್ರತಿಭಟಿಸಿದ್ದಾರೆ. ಫೆಬ್ರವರಿ ಆರಕ್ಕೆ ಪ್ರಮೋದ್ ಮನೆಯ ಗೃಹ ಪ್ರವೇಶ ಇದೆ. ಆ ಗೃಹ ಪ್ರವೇಶ ಕಾರ್ಯಕ್ರಮಕ್ಕಾಗಿ ಶಾಲೆ ಒಡೆದು ಹಾಕಿ ಶಾಲಾ ಆವರಣದಲ್ಲಿ ರಸ್ತೆ ಮಾಡಿಸ್ತಾ ಇದ್ದೀರಾ? ಶಾಲಾ ಕ್ರೀಡಾಂಗಣಕ್ಕೆ ಅಂತ ಇರುವಂತಹ ಹದಿನೆಂಟು ಗುಂಟೆ ಗೋಮಾಳದ ಜಾಗ ಏನ್ ಮೀಸಲಿಡಲಾಗಿದೆ. ಮನೆಗಳಿಗೆ ಹೋಗೋದಕ್ಕೆ ಬೇರೆ ದಾರಿ ಇದ್ರೂ ಕೂಡ ಇಲ್ಲಿ ರಸ್ತೆ ಯಾಕೆ ಅಂತ ಪ್ರಶ್ನಿಸ್ತಾ ಇದ್ದಾರೆ ಜನ. ಜೆಸಿಬಿ ಅಡ್ಡಗಟ್ಟಿ ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಧರಣಿ ನಡೆಸಿರುವಂತಹ ದೃಶ್ಯ ನೋಡ್ತಿದೀವಿ.
ಇಲ್ಲ ಇವಾಗ
ನಾವು ಪ್ರತಿನಿಧಿ ಅಶ್ವಿತ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಶ್ವಿತ್, ಶಾಲೆಗೆ ಸೇರಿದಂತಹ ಜಾಗ ಇವರ ಮನೆ ಗೃಹ ಪ್ರವೇಶಕ್ಕೆ ಬೇಕು ಅಂತಂದ್ರೆ ಅದೆಂಥ ರೀತಿಯ ಧೋರಣೆ ಅಂತ ಹೇಳಿ ಘಟನೆ ಬಗ್ಗೆ ಏನ್ ಡೀಟೇಲ್ಸ್ ಇದೆ, ಈಗ ಏನ್ ಕ್ರಮ ಆಗ್ತಾ ಇದೆ?
ಖಂಡಿತವಾಗ್ಲೂ ಪ್ರತಿಮಾ, ಏನು Kadur ತಾಲೂಕಿನ ಚೌಳ ಹಿರಿಯೂರು ಈ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಏನು ಚೌಳ ಹಿರಿಯೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಏನಿದೆ, ಆ ಶಾಲೆಯ ಮೈದಾನದ ಒಳಗೆ ಈಗ ರಸ್ತೆ ನಿರ್ಮಾಣ ಕಾಮಗಾರಿ ನಡೀತಾ ಇರುವಂತದ್ದು. ಪ್ರಮುಖವಾಗಿ ಈ ರಸ್ತೆಯನ್ನ ಏನು ಅಲ್ಲಿನ ಸ್ಥಳೀಯ ಕಾಂಗ್ರೆಸ್ ಮುಖಂಡರೇನಿದ್ದಾರೆ ಅವರ ಮನೆಯ ಗೃಹ ಪ್ರವೇಶ ಇರುವಂತದ್ದು. ಆ ಗೃಹ ಪ್ರವೇಶಕ್ಕೆ ಬರುವಂತಹ ಅತಿಥಿಗಳಿಗೇನಿದ್ದಾರೆ ಅವರಿಗೆ ಅನುಕೂಲವಾಗಿ ಅನ್ನುವ ನಿಟ್ಟಿನಲ್ಲಿ ಸರ್ಕಾರಿ ಜಾಗದಲ್ಲಿ ಅಂದ್ರೆ ಶಾಲೆಯ ಆ ಆಟದ ಮೈದಾನದ ಒಳಗೆ ಈ ಈ ಒಂದು ರಸ್ತೆಯನ್ನ ನಿರ್ಮಾಣ ಮಾಡ್ತಿರುವಂತದ್ದು. ಜೊತೆಗೆ ಈ ಒಂದು ರಸ್ತೆಯ ನಿರ್ಮಾಣದಲ್ಲಿ ಅಲ್ಲಿನ ಸ್ಥಳೀಯ ಪಿ ಡಿ ಒ ಕೂಡ ನಿಂತಿದ್ದಾರೆ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಒಂದು ಒಂದು ಕುಮ್ಮಕ್ಕಿನಿಂದಾಗಿ ಜೊತೆಗೆ ಅಲ್ಲಿನ ಸ್ಥಳೀಯ ಶಾಸಕರ ಒಂದು ಶಿಫಾರಸಿನ ಮೇರೆಗೆ ಈ ಒಂದು ಕಾಮಗಾರಿ ನಡೀತಿದೆ ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಒಂದು ಪ್ರತಿಭಟನೆಯನ್ನ ನಡೆಸಿದ್ರು. ಯಾವುದೇ ಕಾರಣಕ್ಕೂ ಇಂತಹ ಕಾಮಗಾರಿಗಳನ್ನ ರಸ್ತೆಯ ಅಂದ್ರೆ ಶಾಲೆಯ ಆವರಣದಲ್ಲಿ ಮಾಡಬಾರ್ದು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡಿದ್ರು. ನಂತರವಾಗಿ ಜೆಸಿಬಿ ಯನ್ನ ತೆಗೆದುಕೊಂಡು ಪಿ ಡಿ ಒ ಕಾಲ್ಕಿತ್ತಿರುವಂತಹ ಘಟನೆ ಕೂಡ ನಡೆದಿರುವಂತದ್ದು. ಈಗ ಸ್ಥಳಕ್ಕೆ ಏನು ಪೊಲೀಸ್ ಅಧಿಕಾರಿಗಳು ಕೂಡ ತೆರಳಿದ್ದಾರೆ. ಜೊತೆಗೆ ಗ್ರಾಮಸ್ಥರೊಂದಿಗೆ ಕೂಡ ಮಾತುಕತೆಯನ್ನ ಮಾಡ್ತಿದ್ದಾರೆ. ಯಾರು ಶಾಲೆಯ ಆವರಣದಲ್ಲಿ ಜೆಸಿಬಿಯನ್ನ ಬಳಸಿ ಏನು ರಸ್ತೆ ಕಾಮಗಾರಿ ಮಾಡ್ತಾ ಇದ್ರು ಅವರ ವಿರುದ್ಧ ದೂರು ಕೂಡ ಗ್ರಾಮಸ್ಥರು ನೀಡಿರುವಂತದ್ದು. ಪ್ರತಿಮಾ.
ಧನ್ಯವಾದ ಅಶ್ವಿತ್ ತಮ್ಮೆಲ್ಲ ಮಾಹಿತಿಗೆ.
ಶಾಲೆ ಒಡೆದು ಶಾಲಾ ಆವರಣದಲ್ಲಿ ರಸ್ತೆ ಮಾಡಿಸ್ತಿದ್ದೀರಾ, ಹಾಗಿದ್ರೆ ಮನೆಗಳಿಗೆ ಹೋಗೋದಕ್ಕೆ ದಾರಿ ಇದೆ, ಇಲ್ಲಿ ರಸ್ತೆ ಯಾಕೆ ಅಂತ ಪ್ರಶ್ನಿಸ್ತಾ ಇದ್ದಾರೆ ಜನ. ಅಲ್ಲಿ ಮಕ್ಕಳು, ಪೋಷಕರು, ಗ್ರಾಮಸ್ಥರು ಎಲ್ಲರೂ ಕೂಡ ಇರೋದನ್ನ ಗಮನಿಸ್ತಾ ಇದ್ದೀವಿ. ಯಾಕಂದ್ರೆ ಶಾಲಾ ಆವರಣದಲ್ಲಿ ರಸ್ತೆ ಮಾಡೋದಕ್ಕೆ ಹೊರಟಿದ್ದಾರೆ. ಯಾಕೆ ಅಂತ ನೋಡಿದ್ರೆ ಒಬ್ಬ ಕಾಂಗ್ರೆಸ್ ಮುಖಂಡನ ಗೃಹ ಪ್ರವೇಶಕ್ಕಾಗಿ, ಮನೆ ಪ್ರವೇಶ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಕೈ ಕಾರ್ಯಕರ್ತರಿಂದ ಹಾಗಿದ್ರೆ ಶಾಲೆಯ ಜಾಗ ಕಬಳಿಕೆ ಆಗ್ತಾ ಇದೆಯಾ? ಜೊತೆಗೆ ಇವರ ಆಟಕ್ಕೆ ವಿಲೇಜ್ ಅಕೌಂಟೆಂಟ್ ಸಾಥ್ ಕೊಡ್ತಾ ಇದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಕೈ ಕಾರ್ಯಕರ್ತನ ದರ್ಪ ನಡೆದಿರುವುದು Kadur ತಾಲೂಕಿನ ಹಡಗಲಿಯಲ್ಲಿ. ಇದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜೆಸಿಬಿಗೆ ಅಡ್ಡಗಟ್ಟಿ ಪ್ರತಿಭಟಿಸಿದ್ದಾರೆ ವಿದ್ಯಾರ್ಥಿಗಳು ಮತ್ತು ಪೋಷಕರು. ಫೆಬ್ರವರಿ ಆರಕ್ಕಿದೆಯಂತೆ ಕಾಂಗ್ರೆಸ್ ಮುಖಂಡ ಪ್ರಮೋದ್ ಮನೆಯ ಗೃಹ ಪ್ರವೇಶ. ನಿಮ್ಮನೆ ಗೃಹ ಪ್ರವೇಶಕ್ಕಾಗಿ ಶಾಲೆ ಆವರಣದಲ್ಲಿ ಯಾಕೆ ರಸ್ತೆ ಮಾಡಿಸ್ತಿದ್ದೀರಿ ಅಂತ ಪ್ರಶ್ನಿಸ್ತಾ ಇದ್ದಾರೆ ಜನ. ಇದು ಶಾಲಾ ಕ್ರೀಡಾಂಗಣಕ್ಕೆಂದಿರುವಂತಹ ಗೋಮಾಳದ ಜಾಗ, ಹದಿನೆಂಟು ಗುಂಟೆ ಗೋಮಾಳ ಜಾಗ ಮೀಸಲಿದೆ. ಹಾಗಿದ್ರೆ ಅದನ್ನು ಕಬಳಿಸೋದಕ್ಕೆ ಹೊರಟ್ರಾ ಅಂತ ಒಂದು ಆರೋಪ ಕೇಳಿ ಬಂದಿದೆ.